ಮುಂಡರಗಿ ತಾಲೂಕಿನ ಪುರಸಭೆಯಲ್ಲಿ ಪೌರಕಾರ್ಮಿಕರ ಹೋರಾಟ ನಾಲ್ಕನೇ ದಿನಕ್ಕೆ ಕಾಲಿಟ್ಟಿದೆ. ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಒತ್ತಾಯಿಸಿ ರಾಜ್ಯಾದ್ಯಂತ ಪೌರಕಾರ್ಮಿಕರು ಹೋರಾಟವನ್ನು ಕೈಗೆತ್ತಿಕೊಂಡಿದ್ದಾರೆ. ಅದೇ ರೀತಿ ಗದಗ ಜಿಲ್ಲೆಯ ಮುಂಡರಗಿ ಪುರಸಭೆಯ ಪೌರಕಾರ್ಮಿಕರು ಪ್ರತಿಭಟನೆ ನಡೆಸುತ್ತಿದ್ದು, ಇವತ್ತಿಗೆ ನಾಲ್ಕು ದಿನಗಳು ಕಳೆದಿವೆ. ಆರೋಗ್ಯ ಸೇವೆ ಹಾಗೂ ನೌಕರಿ ಕಾಯಂಗೊಳಿಸುವಿಕೆಗೆ ಪೌರಕಾರ್ಮಿಕರು ರಾಜ್ಯ ಸರ್ಕಾರದ ವಿರುದ್ಧ ಹೋರಾಟವನ್ನ ನಡೆಸುತ್ತಿದ್ದಾರೆ. ಒಟ್ಟು ನಾಲ್ಕು ಬೇಡಿಕೆಯನ್ನ ಸರ್ಕಾರದ ಮುಂದಿಟ್ಟಿದ್ದು, ಈಡೇರಿಸುವವರೆಗೂ ಸಹ ಹೋರಾಟವನ್ನ ಕೈಬಿಡೋದಿಲ್ಲ ಎಂದು ಪಣ ತೊಟ್ಟಿದ್ದಾರೆ. ಒಂದು ವೇಳೆ ಬೇಡಿಕೆಯನ್ನ ಈಡೇರಿಸದಿದ್ದರೆ ಮುಂದಿನ ದಿನಗಳಲ್ಲಿ ರಸ್ತೆಗಿಳಿದು ಉಗ್ರವಾದಂತಹ ಹೋರಾಟ ಮಾಡ್ತೇವೆ ಎಂದು ಸರ್ಕಾರಕ್ಕೆ ಎಚ್ಚರಿಕೆಯನ್ನ ನೀಡಿದ್ದಾರೆ.
ಈಗ ರಾಜ್ಯ ಪೌರ ನೌಕರರ ಸಂಘದ ಮುಂಡ್ರಿಗಿ ಪುರಸಭೆ ಶಾಖಾ ಅಧ್ಯಕ್ಷರಾಗಿ ಮೈಲಪ್ಪ ಎಂ ದೊಡ್ಡಮನಿ ಅಂತೇಳಿ ಮಾತನಾಡುವುದು. ನಮ್ಮ ರಾಜ್ಯಾದ್ಯಂತ ಈಗಾಗಲೇ ಅನಿರ್ದಿಷ್ಟ ಕಾಲ ಮುಷ್ಕರವನ್ನು ಹಮ್ಮಿಕೊಂಡಿದ್ದೇವೆ. ನಲವತ್ತೈದು ದಿನ ಈಗಾಗಲೇ ಸರ್ಕಾರಕ್ಕೆ ನಾವು ಮನವಿ ಕೊಟ್ಟಿದ್ವಿ. ನಲವತ್ತೈದು ದಿನ ಮನವಿ ಕೊಟ್ಟರೂ ಕೂಡ ಅವ್ರು ನಮಗೆ ಯಾವುದೇ ರೀತಿ ಮುಷ್ಕರಕ್ಕೆ ಒಂದು ಅನುವು ಮಾಡಿಕೊಟ್ರು. ಅದಕ್ಕಾಗಿ ಘನ ಸರ್ಕಾರಕ್ಕೆ ನಾವು ಈ ಕೇಳ್ಕೊಳ್ಳೋದು ಇಷ್ಟೇ, ನಾವು ಒಬ್ಬ ಪೌರ ಕಾರ್ಮಿಕರು ಊರನ್ನು ಸ್ವಚ್ಛ ಮಾಡದೇ ಇದ್ದರೆ ನಿಮ್ಮ ಆರೋಗ್ಯ ಯಾವ ಥರ ಆಗುತ್ತೆ ಅನ್ನೋದು ನೀವು ಅರಿವಿಟ್ಕೋಬೇಕು. ಆದ ಕಾರಣ ನಾವು ದಿನಗೂಲಿಯಾಗಿ ಹೊರಗುತ್ತಿಗೆಯಾಗಿ ನೀರು ಸರಬರಾಜು ಮತ್ತು ಪೌರ ಕಾರ್ಮಿಕರು ಹಾಗೂ ಕ್ಲೀನರ್ಸು, ಲೋಡರ್ಸು, ಡ್ರೈವರ್ಸು ಎಲ್ಲರೂ ನಾವು ಇಪ್ಪತ್ತೈದು ವರ್ಷ ಆಯಿತು ನಾವು ದುಡಿಯೋಕ್ಕುಂತು ಇನ್ನೂವರೆಗೆ ಆದರೂ ಸರ್ಕಾರದವರು ನಮ್ಮನ್ನು ನೇರ ನೇಮಕಾತಿಯಾಗಿ ಪರಿಗಣಿಸಿಲ್ಲ. ಹಾಗೂ ನೇರ ನೇಮಕಾತಿಯಾಗಿ ಪರಿಗಣಿಸಿದರೂ ಕೂಡ ನಮಗಿನ್ನೂ ಕೆ ಜಿ ಐ ಡಿ ಕೊಟ್ಟಿಲ್ಲ ಹಾಗೂ ಸಂಜೀವನಿ ಕಾರ್ಡ್ ಕೊಟ್ಟಿಲ್ಲ. ಯಾಕೆಂದರೆ ಈಗ ಟೇಬಲ್ ಮೇಲೆ ಕುಂತ್ಕೊಂಡು ವರ್ಕ್ ಮಾಡೋರಿಗೆ ನೀವು ಸಂಜೀವನಿ ಕಾರ್ಡ್ ಕೊಡ್ತಾ ಇದ್ದೀರಾ. ನಾವು ಹೊರಗಡೆ ಬಂದು ನಿಮ್ಮ ಹೊಲಸನ್ನು ತೆಗೆದು ಸ್ವಚ್ಛ ಮಾಡಿ ನಿಮ್ಮ ಆರೋಗ್ಯವನ್ನು ಚೆನ್ನಾಗಿಡ್ತೀವಲ್ಲ, ಅದಕ್ಕಾಗಿ ನಮಗೆ ನೀವು ಸಂಜೀವನಿ ಕಾರ್ಡ್ ಕೊಡ್ತಾ ಇಲ್ಲ. ಯಾಕೆ ಅಂತಂದರೆ ನೀವು ಇನ್ನೂವರೆಗೆ ನಲವತ್ತೈದು ಟೈಮ್ ತಗೊಂಡ್ರೂ ಕೂಡ ಇನ್ನೂವರೆಗೆ ನಮಗೆ ಸ್ಪಂದಿಸಿಲ್ಲ. ಆದ ಕಾರಣ ನಮ್ಮ ರಾಜ್ಯಾಧ್ಯಕ್ಷರಾಗಿರುವಂಥ ಕೆ ಪ್ರಭಾಕರ್ ಸರ್ ಅವರು ಈಗಾಗಲೇ ರೊಚ್ಚಿಗೆದ್ದಾರೆ. ಅವರು ಘರ್ಷಣೆ ಮಾಡಿದರೆ ಸರ್ಕಾರಕ್ಕೆ ನಾವು ಗಡುವು ಕೊಟ್ಟಿದ್ದೀವಿ ನಲವತ್ತೈದು ದಿನ, ಇನ್ನೂವರೆಗೆ ಆದರೂ ನೀವು ನಮಗೆ ಮನವಿ ಸ್ಪಂದಿಸಿಲ್ಲ. ಇನ್ನು ಮುಂದೆ ನಾವು ಮುಷ್ಕರವನ್ನು ಇಪ್ಪತ್ತೇಳು ಐದು ಎರಡು ಸಾವಿರದ ಇಪ್ಪತ್ತೈದರಂದು ನಾವೀಗಾಗಲೇ ಮುಷ್ಕರವನ್ನು ಹಮ್ಮಿಕೊಂಡಿದ್ದೇವೆ. ಇವತ್ತಿಗೆ ಮೂರು ದಿನ ಆದರೂ ಕೂಡ ಗಣ ಸರ್ಕಾರ ಇನ್ನೂವರೆಗೆ ನಮಗೆ ನಮ್ಮನ್ನು ನಮ್ಮ ಕಡೆ ಹೊಳೆ ತಿರುಗಿ ಸಹಿತ ನೋಡ್ತಾ ಇಲ್ಲ. ಏನು ನೀವು ವೇತನ ಕೊಡ್ರಿ ಅಂತ ಕೇಳ್ತೀವಲ್ಲ, ಏನ್ ನಿಮ್ಮ ಅಪ್ಪನ ಮನೆಗೆ ಕೊಡ್ತೀರಾ? ನಾವು ದುಡಿದು ರೊಕ್ಕ ಕೊಡಕ್ಕೆ ನಿಮಗೇನ್ರಿ? ಆ ನಮ್ಮ ಕೆಲಸ ಯಾರು ಮಾಡ್ತೀರಿ? ಬರ್ರಿ, ಇಲ್ಲಿ ಹೊಲಸು ಹಂದಿ ನಾಯಿ ಸತ್ರ ನಾವು ಪೌರ ಕಾರ್ಮಿಕರು ಹೊತ್ತು ಹೋಗಿದ್ದೀವಿ, ನೀವು ಯಾರು ಹೋಗಿದ್ದೀರಾ? ನಮ್ಮ ಕಷ್ಟ ನಿಮ್ಮ ಅರಿವಾಗೋದಿಲ್ಲ. ಅದಕ್ಕಾಗಿ ನಾವು ಈಗ ರೊಚ್ಚಿಗೆದ್ದೀವಿ. ಇನ್ನು ಮುಂದೆ ನೀವು ಇದೇ ಥರ ನಮಗೆ ಕಾಡ್ಸಿದ್ರೆ, ಇದೇ ಥರ ನಮ್ಮನ್ನು ನೀವು ಟಾರ್ಚರ್ ಕೊಟ್ರೆ ಇನ್ನು ಮುಂದೆ ಬೀದಿಗಿಳಿದು ನಾವು ಪೌರ ಕಾರ್ಮಿಕರು ನಾವು ವಿಶ್ವವಾದ ಒಂದು ವಿಶ್ವಕ್ಕೆ, karnataka ಕ್ಕೆ ನಾವು ಒಂದು ದೊಡ್ಡ ಕೊಡುಗೆ ಕೊಡ್ತೀವಿ, ಹೋರಾಟ ಮಾಡ್ತೀವಿ. ಅದಕ್ಕಾಗಿ ತಾವು ದಯವಿಟ್ಟು ಉಗ್ರವಾದ ಹೋರಾಟಕ್ಕೆ ಅನುಮತಿ ನೀಡದೆ ನಮ್ಮ ನಾಲ್ಕು ಬೇಡಿಕೆಗಳಿಗೆ ತಾವು ಈಡೇರಿಸಿದ್ರೆ ತಮಗೆ ಬಹಳ ತುಂಬ ತುಂಬ ಧನ್ಯವಾದಗಳಾಗುತ್ತಾ.
ಹೆಂಡ್ರು ಮಕ್ಳು ಈಡೇರಿಸೋದ್ರೆ
ಇಲ್ಲವಾದರೆ ಮುಂದಿನ ದಿನಮಾನದಲ್ಲಿ ಬಹಳ ಕಷ್ಟ ಆಗುತ್ತಾ. ನಾವು ಈಗ ನೀರು ಬಂದ್ ಮಾಡಿಲ್ಲ, ಐದು ದಿನ ಟೈಮ್ ಕೊಟ್ಟಿದ್ದೇವೆ ನಿಮಗೆ.
ಹೆಂಡ್ರು ಮಕ್ಕಳು
ಐದು ದಿನ ಆದ ನಂತರ ನಾವು ನೀರನ್ನು ಬಂದ್ ಮಾಡಿ, ಲೈಟನ್ನು ಬಂದ್ ಮಾಡಿ, ಅದಕ್ಕಾಗಿ ಸರ್ಕಾರಕ್ಕೆ ನಾವು ಹೋರಾಟ ಮಾಡಿ ನಿಮಗೆ ಆಗ್ರಹಿಸಿದ್ದೇವೆ.
ಹ್ಞೂ ನೀರು ಎಚ್ಚರಿಕೆ.
ದಯವಿಟ್ಟು ನಮ್ಮ ಬೇಡಿಕೆಗಳನ್ನು ಈಡೇರಿಸಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತೇವೆ.
ಹೆಂಡ್ರು ಮಕ್ಕಳು ಬಂದು ದುಡಿದು ಹೆಂಡ್ರು ಮಕ್ಳು.
ಪೌರ ನೌಕರರ ಸಂಘದಿಂದ ರಾಜ್ಯಾದ್ಯಂತ ಅನಿರ್ದಿಷ್ಟವಾಗಿ ಮುಷ್ಕರವನ್ನು ಕೈಗೊಂಡಿದ್ದೀವಿ. ನಾವು ಹನ್ನೆರಡು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದೇ ಸರ್ಕಾರಕ್ಕೆ ಮನವಿಯನ್ನು ಕೂಡ ಮಾಡ್ಕೊಂಡಿದ್ವಿ. ನಮ್ಮ ನ್ಯಾಯಸಮ್ಮತವಾದ ನ್ಯಾಯಗಳನ್ನು ನಮಗೆ ಒದಗಿಸ್ಕೊಡ್ರಿ, ನಮಗೆ ಸವಲತ್ತುಗಳನ್ನು ಕೊಡ್ರಿ, ಜೀವನಕ್ಕೆ ಭದ್ರತೆಯನ್ನು ಕೊಡ್ರಿ ಅಂತೇಳಿ. ನಮ್ಮ ಇಲಾಖೆಯಲ್ಲಿ ಇಪ್ಪತ್ತೈದು ಮೂವತ್ತು ವರ್ಷಗಳಿಂದನೂ ನೀರು ಸರಬರಾಜು ಚಾಲಕರು ವಿವಿಧ ವಿವಿಧ ವೃತ್ತಿಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅವರಿಗೆ ಕನಿಷ್ಠ ವೇತನ ಕೂಡ ಸಿಗ್ತಾ ಇಲ್ಲ ಸರಿಯಾಗಿ. ಅಂಥದ್ರಲ್ಲಿ ಸಾಮಾನ್ಯ ನಿಧಿಯಲ್ಲಿ ಸಂಬಳ ತಗೋರಿ ಮಾಡ್ರಿ ಅಂದರೆ ಕಷ್ಟ ಸಾಧ್ಯವಾಗುತ್ತದೆ. ಇದು ಈ ಹಿಂದೆ S F C S F C ಯೋಜನೆಯಲ್ಲಿ ಕೊಡ್ತಾಯಿದ್ರು ವೇತನ ನಿಧಿಯಲ್ಲಿ, ಅದರಲ್ಲೇ ನಮಗೆ ಸಂಬಳ ಕೊಡಲಿ. ಆಮೇಲೆ ನಾವು ಕೇಳ್ತಾ ಇರೋದೇನು, ನಾವು ಕೂಡ ಸರ್ಕಾರದ ಸೇವೆಯನ್ನು ಸಲ್ಲಿಸ್ತಾ ಇದ್ದೀವಿ, ನಮಗೂ ಕೂಡ ಸ ಸರ್ಕಾರಿ ನೌಕರರಿಗೆ ಸಿಗುವಂಥ ಸಂಜೀವಿನಿ ಯೋಜನೆಯನ್ನು ಜಾರಿಗೊಳಿಸ್ರಿ ಅಂತ ಕೇಳ್ತಾ ಇದ್ದೀವಿ. ನಮಗೂ ನಮ್ಮದೇ ಆದಂಥ ಕುಟುಂಬ ಇರ್ತೈತಿ, ನಮ್ಮದೇ ನಂಬ್ಕೊಂಡಂಥ ವರ್ಗ ಐತಿ, ಅವ್ರದ್ದು ಆರೋಗ್ಯ ದೃಷ್ಟಿಯಿಂದ ಕೇಳ್ತಾ ಇರೋದು. ಆಮೇಲೆ ನಮ್ಮ ನೌಕರದಾರರಿಗೆ ಕೆ ಜಿ I D ಅನ್ನೋದೇ ಇಲ್ಲ, ಅವರು ತಾರತಮ್ಯ ಇದೆ ಇದರಲ್ಲಿ. ಇದೇ ರೀತಿ ಹೊರಗುತ್ತಿಗೆ ಮೇಲೆ ಗುತ್ತಿಗೆ ಮೇಲೆ ವಿವಿಧ ವೃಂದಗಳಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ದಿನಗೂಲಿಯಾಗಿ ಸಮಾನ ಕೆಲಸ ಸಮಾನ ವೇತನ ಆಗಿ ಸುಮಾರು ವರ್ಷಗಳಿಂದ ಅದೇ ಕೆಲಸ ಮಾಡ್ತಾ ಇದ್ದಾರೆ. ಜೀತದ ಪದ್ಧತಿ ಥರನೇ ನಾವು ಪೌರ ನೌಕರರು ಸೇವೆಯನ್ನು ಸಲ್ಲಿಸ್ತಾ ಇದ್ರು ಕೂಡ ನಮ್ಮ ಹತ್ರ ಸರ್ಕಾರದವರು ಕಣ್ಣೆತ್ತಿ ಕೂಡ ನೋಡ್ತಾ ಇಲ್ಲ. ಈ ಕಳೆದ ನಲವತ್ತೈದು ದಿವಸಗಳಿಂದನೇ ಎಲ್ಲ ಸರ್ಕಾರ ಮಟ್ಟದಲ್ಲಿ ವಿವಿಧ ಅಧಿಕಾರಿಗಳಲ್ಲಿ ನಮ್ಮ ರಾಜ್ಯ ಸಂಘದ ಸಂಘದ ವತಿಯಿಂದ, ಜಿಲ್ಲಾ ಸಂಘದಿಂದ, ತಾಲೂಕಾ ಸಂಘದ ಎಲ್ಲರೂ ಒಕ್ಕೂರ್ಲಿಂದ ಬೇಡ್ಕೊಂಡ್ರು ಕೂಡ ಈವರೆಗೂ ನಮಗೆ ನ್ಯಾಯವಾಗಿ ಸಿಗ್ತಾ ಸಿಗದೇ ಇರೋದ್ರಿಂದ ಇವತ್ತಿನ ದಿವಸ ಅನಿವಾರ್ಯ ಕಾರಣವಾಗಿ ಇಪ್ಪತ್ತೇಳನೇ ತಾರೀಕಿನಿಂದ ನಾವು ಅನಿರ್ದಿಷ್ಟವರೆಗೆ ಮುಷ್ಕರ ಮುಷ್ಕರವನ್ನು ಕೈಗೊಳ್ಳಬೇಕಾಯಿತು. ಈ ಮುಷ್ಕರಕ್ಕೆ ವಿವಿಧ ಸಂಘಟನೆಗಳು ಬೆಂಬಲವನ್ನು ಸೂಚಿಸ್ತಾ ಇದ್ದಾರೆ, ವಿವಿಧ ದಲಿತ ಪರ ಸಂಘಟನೆಗಳು ಸೂಚಿಸ್ತಾ ಇದ್ದಾರೆ, ಆಮೇಲೆ ಎಲ್ಲ ಪ್ರಮುಖರು ಸೂಚಿಸ್ತಾ ಇದ್ದಾರೆ. ನೀವು ಕೇಳ್ತಾ ಇರ್ತ ಕೇಳ್ತಾ ಇರುವಂಥದ್ದು ನ್ಯಾಯಯುತ ಸಮ್ಮತವಾದ ಬೇಡಿಕೆಗಳದಾವು, ಇವ್ನು ಕೊಟ್ಟರೆ ಏನು ತಪ್ಪೇನಿಲ್ಲ, ಸರ್ಕಾರಕ್ಕೆ ಹೊರೇನೂ ಆಗೋದಿಲ್ಲ ಅಂತ ಅವ್ರಿಗೆ ಮನವರಿಕೆ ಮಾಡ್ತಾ ಇದ್ದರು ಕೂಡ ನಮಗೆ ಕಳೆದ ಮೂರು ದಿವಸಗಳಿಂದನೂ ಸರ್ಕಾರದಿಂದ ಈವರೆಗೂ ಏನೂ ಸ್ಪಂದನೆ ಸಿಗ್ತಾ ಇಲ್ಲ. ನಮ್ಮ ರಾಜ್ಯಾಧ್ಯಕ್ಷರು ಸ್ವತಃ ಬೆಂಗಳೂರಲ್ಲಿದ್ದರೂ ಕೂಡ ಈವರೆಗೂ ಏನೂ ಸಂದೇಶವನ್ನು ಗಮನಿಸ್ತಾ ಇಲ್ಲ. ಕಾರಣ ನಮ್ಮ ರಾಜ್ಯಾಧ್ಯಕ್ಷರು ಎಲ್ಲಿವರೆಗೆ ಹೇಳ್ತಾರೆ ಅಲ್ಲಿವರೆಗೂ ನಮ್ಮ ನಮ್ಮ ಇಡೀ karnataka ದ ಹೋರಾಟವನ್ನು ನಾವು ಕೈ ಬಿಡೋದಿಲ್ಲ, ಅನಿವಾರ್ಯವಾಗಿ ಮುಂದುವರಿಸ್ತಾನೆ ಇರ್ತೀವಿ. ನಮ್ಮ ನ್ಯಾಯಯುತ ಬೇಡಿಕೆಗಳನ್ನು ಈಡೇರಿಸ್ರಿ ಅಂತೇಳಿ ಸರ್ಕಾರಕ್ಕೆ ಈ ಮೂಲಕ ಇನ್ನೊಮ್ಮೆ ಆಗ್ರಹಿಸ್ತೀವಿ.
ಜನಾರ್ದನ ಸೇವೆ ಅಂತ ನಾವು ದುಡಿಯಾಕತ್ತೀವಿ ರೀ. ನಾವು ದುಡಿಯೋದಕ್ಕೋಸ್ಕರ ಅವ್ರು ಕೊಡೋದು ನಮ್ಗೆ ಹಕ್ಕನ್ನು ಇಷ್ಟು ನಮ್ಗೆ ಪಾಲಿಸ್ಬೇಕನ್ನೋದು ನಮ್ಮ ಆಸೆ ರೀ.
ಅದ್ರ ಸಲುವಾಗ ನಾವು ದುಡಿಯಾಕತ್ತೀವಿ ರೀ.
ಎಷ್ಟು ವರ್ಷದಿಂದ ಕೆಲಸ ಮಾಡ್ತೀರಮ್ಮ ನೀವು?
ಸನಿಯಕ್ಕೆ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ಆತನ, ಮೂವತ್ತು ವರ್ಷನ ಆತನ್ರಿ ದುಡಿಯೋದಕ್ಕೆ. ನಮ್ಗೆ ಹಕ್ಕ ಏನು ಕೊಟ್ಟಿಲ್ಲ ರೀ ಅವ್ರು.
ಏನು ಬೇಡಿಕೆ ಇದ್ರಿ ಅಮ್ಮ ನಿಮಗೆ?
ನಮ್ಮ ಬೇಡಿಕೆ ಅನ್ನೋದು ಅದ ರೀ. ಈಗ ನಮ್ಗೆ ನಾವು ಕೊಡೋದು ಕೊಡದಂತ ತಕ ತಕಂದ ಹತ್ತ ಹಕ್ಕನ್ನು ಅವ್ರು ಕೊಟ್ರೆ ನಮ್ಗೆ ಒಳ್ಳೇದಾಗತ್ತೆ ರೀ. ಅದ್ರ ಸಲುವಾಗ ನಾವು ಬಯಸ್ತೀವಿ ರೀ.
ಸರ್ಕಾರಕ್ಕೆ ಏನು ಹೇಳ್ತೀರಿ ನೀವು?
ಪೌರ ಕಾರ್ಮಿಕರನ್ನು ಕಾಯಂ
ನಾವು ಪೌರ ಕಾರ್ಮಿಕರ ಕಾಯಂ ಕಾಯಂಗೊಳಿಸ್ಬೇಕು ಅನ್ನೋದು ನಮ್ಮ ಆಸೆ ರೀ.
ನೀರು ಸರಬರಾಜು.